ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಭುವನ ಪಾವನ ಚರಿತ ಪುಣ್ಯಶ್ರವಣ ಕೀರ್ತನ ಪಾಪನಾಶನ ಕವಿಭಿರೀಡಿತ ಕೈರವದಲ ಶ್ಯಾಮ ನಿಸ್ಸೀಮಾ. ಯುವತಿ ವೇಷದಿ ಹಿಂದೆ ಗೌರೀಧವನ ಮೋಹಿಸಿ ಕೆಡಿಸಿ ಉಳಿಸಿದ ಇವನ ಮಾಯವ ಗೆಲುವನಾವನು ಈ ಜಗತ್ರಯದಿ. harikathamrutasara ದ ಕರುಣಾಸಂಧಿಯ ಹದಿನೆಂಟನೆಯ ಈ ಪದ್ಯದ ಚಿಂತನೆಯಲ್ಲಿ ನಾವಿದ್ದೇವೆ. ನಿನ್ನೆಯ ದಿನ ಕೈರವದಲ ಶ್ಯಾಮ, ಹೃತ್ಕಮಲ ಮಧ್ಯ ನಿವಾಸಿಯಾದ ಆ ರೂಪ ಶ್ಯಾಮರೂಪದ ಚಿಂತನೆಯನ್ನು ನಾವು ಮಾಡಿದ್ದೇವೆ. ಇಂತಹ ಭಗವಂತನ ವಿವಿಧವಾದ ಪ್ರಸಿದ್ಧ ನಾಮಗಳನ್ನು ಹೇಳ್ತಾ, ಇಂತಹ ಪ್ರಸಿದ್ಧ ನಾಮನಾದ ಭಗವಂತ ಶ್ಯಾಮರೂಪದಿಂದ ನಮ್ಮ ಹೃತ್ಕಮಲದಲ್ಲಿ ತಾನು ವಾಸವಾಗಿದ್ದಾನೆ. ಅವನ ಚಿಂತನೆ ಅತ್ಯಂತ ಪರಮ ಮಂಗಲಕರವಾದದ್ದು. ಅವನ ಆ ಸ್ಮರಣೆಯೇ ನಮಗೆ ಜಯ ಕೊಡತಕ್ಕಂಥದ್ದು. ನಮಗೆ ಬರತಕ್ಕಂತಹ ಲಾಭಕ್ಕೆ ಆ ರೂಪದ ಚಿಂತನೆ ಕಾರಣವಾಗ್ತದೆ ಮೊದಲಾದ ವಿಷಯಗಳನ್ನು ಚಿಂತನೆ ಮಾಡಿದ್ದೇವೆ. ಅದಾದ ನಂತರದಲ್ಲಿ ಒಂದು ವಿಷಯ ಹೇಳ್ತಾರೆ ಇಲ್ಲಿ. ಯುವತಿ ವೇಷದಿ ಹಿಂದೆ ಗೌರೀಧವನ ಮೋಹಿಸಿ ಕೆಡಿಸಿ ಉಳಿಸಿದ ಇವನ ಮಾಯವ ಗೆಲುವನಾಬನು ಈ ಜಗತ್ರಯದಿ ಅಂತ. ಭಗವಂತನ ಮಾಯಾವನ್ನು ಗೆದ್ದವರು ಯಾರಿದ್ದಾರೆ ಜಗತ್ತಿನಲ್ಲಿ ಅಂದರೆ ಯಾರೂ ಇಲ್ಲ ಅನ್ನುವ ಅರ್ಥವನ್ನು ಹಾಗೆ ಹೇಳ್ತಾರೆ ಪ್ರಶ್ನೆಯ ಮೂಲಕ. ಗೆಲುವನ ಯಾವನು, ಯಾರು ಗೆದ್ದಿದ್ದಾರೆ ಅಂದರೆ ಯಾರಿಗೂ ಗೆಲ್ಲಿಕ್ಕಾಗಲ್ಲ ಅಂತ. ಭಗವಂತನ ಮಾಯಾ ಅಂದರೆ ಮಾಯಾ ಶಬ್ದವನ್ನು ಕೆಟ್ಟ ಕೆಟ್ಟ ಅರ್ಥಗಳಲ್ಲಿ ಬಳಸ್ತಾರೆ. ಮಿಥ್ಯಾ ಅನ್ನುವುದಾಗಿ ಹೀಗೆಲ್ಲ ಬೇರೆ ಬೇರೆ ಅರ್ಥದಲ್ಲಿ ಬಳಸ್ತಾರೆ. ಆದರೆ ಸತ್ಶಾಸ್ತ್ರದಲ್ಲಿ ಮಾಯಾ ಶಬ್ದಕ್ಕೆ ವಿಶಿಷ್ಟವಾದ ಅರ್ಥವನ್ನೇ ಹೇಳ್ತಾರೆ. ಮಾಯೆ ಅಂದರೆ ವೇದವ್ಯಾಸದೇವರೇ ವ್ಯಾಖ್ಯಾನ ಮಾಡುವಂತೆ ಮಾಯಾತು ಮಹಿಮಾ ಪ್ರೋಕ್ತ ಅಂತಾರೆ ವ್ಯಾಸರು. ಭಗವಂತನ ಮಾಯೆ ಅಂದರೆ ಭಗವಂತನ ಮಹಿಮೆ. ಮಾಯೆ ಅಂದರೆ ಕಣಕಟ್ಟಲ್ಲ, ಕಣಕಟ್ಟನ್ನುವ ಅರ್ಥದಲ್ಲಿ ಆ ಶಬ್ದವನ್ನು ಪ್ರಯೋಗಿಸ್ತಾರೆ. ಅಲ್ಲ, ಅದು ಇತ್ತೀಚೆಗೆ ಬಂದ ಅರ್ಥ. ಮಾಯೆ ಅಂದರೆ ಭಗವಂತನ ಮಹಿಮೆ ಅಥವಾ ಭಗವಂತನ ಇಚ್ಛೆ. ಅವನ ಇಚ್ಛೆಯನ್ನು ಮಾಯಾ ಅಂತ ವ್ಯವಹರಿಸ್ತಾರೆ ಶಾಸ್ತ್ರಗಳಲ್ಲಿ. ಅಥವಾ ಮಯ, ಈ ಶಬ್ದದ ಅರ್ಥವನ್ನು ನಾವು ಹಿಂದೆ ನೋಡಿದ್ದೆವು. ಮಯ ಅಂದರೆ ಪ್ರಧಾನ, ಮಯ ಅಂದರೆ ಪ್ರಧಾನ, ಆನಂದಮಯ ಅನ್ನುವಲ್ಲಿ ನಾವು ಈ ಅರ್ಥವನ್ನು ನೋಡಿದ್ವಿ. ಆನಂದ ಸ್ವರೂಪಳಾದ ಲಕ್ಷ್ಮೀದೇವಿಗಿಂತಲೂ ಕೂಡ ಇವನು ಉತ್ತಮ ಶ್ರೇಷ್ಠ ಅನ್ನುವ ಅರ್ಥದಲ್ಲಿ ನಾವು ಮಯ ಅಂದರೆ ಪ್ರಧಾನ, ಉತ್ತಮ ಅನ್ನುವ ಅರ್ಥವನ್ನು ನೋಡಿದ್ದೇವೆ. ಹಾಗೆ ಮಯ ಅಂದರೆ ಪ್ರಧಾನ, ಸರ್ವೋತ್ತಮನಾಗಿರತಕ್ಕಂತಹ ನಾರಾಯಣನನ್ನು ಮಯ ಅಂತ ಕರೀತಾರೆ. ಅವನ ಹೆಂಡತಿ ಲಕ್ಷ್ಮೀದೇವಿ ಮಾಯಾ ಅಂತ ಕರೆಸಿಕೊಳ್ತಾಳೆ. ಮಾಯಾ ಶಬ್ದದ ಅರ್ಥ ಲಕ್ಷ್ಮೀದೇವಿ ಅಂತ. ಆ ಮಾಯಾ ರೂಪಳಾದ ಆ ಲಕ್ಷ್ಮೀದೇವಿಯಿಂದ ಅಭಿಮನ್ಯಮಾನವಾದ ಪ್ರಕೃತಿಯನ್ನು ಕೂಡ ಮಾಯಾ ಅನ್ನುವ ಶಬ್ದದಿಂದ ಕರೀತಾರೆ ಶಾಸ್ತ್ರದಲ್ಲಿ. ಮಾಯಾತು ವಯುನಂ ಜ್ಞಾನಂ ಅಂತ ವೈದಿಕ ನಿಘಂಟುವನ್ನು ನೋಡುವಾಗ ಮಾಯಾ ಶಬ್ದಕ್ಕೆ ಜ್ಞಾನ ಅನ್ನುವ ಅರ್ಥವನ್ನು ವೈದಿಕ ನಿಘಂಟುವಿನಲ್ಲಿ ಹೇಳ್ತಾರೆ. ಹೀಗೆ ಮಾಯಾ ಶಬ್ದ ಬೇರೆ ಬೇರೆ ಅರ್ಥಗಳಲ್ಲಿ ತೆರೆದುಕೊಳ್ಳುತ್ತದೆ. ಮಾಯಾ ಅಂದರೆ ಅದು ಕಣ್ಕಟ್ಟು ಅನ್ನುವ ಅರ್ಥದಲ್ಲಿ ಶಾಸ್ತ್ರದಲ್ಲಿ ಎಲ್ಲಿಯೂ ಇಲ್ಲ. ಕಾರಣ, ಇವನ ಮಾಯವ ಗೆಲುಬನಾವನು ಅಂದರೆ ಇವನ ಮಹಿಮೆಯನ್ನು ಮೀರುವವರು ಯಾರು, ಅಥವಾ ಇವನ ಇಚ್ಛೆಯನ್ನು ಮೀರಿ ನಡೆಯುವವರು ಯಾರು? ಜಗತ್ತಿನಲ್ಲಿ ಏನು ನಡೆಯುತ್ತದೋ ಅದು ಅವನ ಇಚ್ಛೆಯಿಂದ. ಅವನ ಇಚ್ಛೆ ಇಲ್ಲದೆ ಯಾವುದು ಜಗತ್ತಿನಲ್ಲಿ ನಡೆಯಲಾರದು. ಅವನ ಇಚ್ಛೆ ಪಟ್ಟನೋ ಬೇಕಾದ್ದಾಗ್ತದೆ. ಇಡೀ ಭ ಬ್ರಹ್ಮಾಂಡದ ಸೃಷ್ಟಿನೇ ಅವನ ಇಚ್ಛಾ ಮಾತ್ರದಿಂದ ಅನ್ನುವುದನ್ನು ಹಿಂದಿನ ಪದ್ಯದಲ್ಲಿ ನಾವು ನೋಡಿದೆವು. ಇಚ್ಛಾ ಮಾತ್ರಂ ಪ್ರಭೋ ಸೃಷ್ಟಿ ಅಂತ. ಇಚ್ಛಾ ಮಾತ್ರದಿಂದ ಇಂತಹ ಅದ್ಭುತವಾಗಿರತಕ್ಕಂತಹ ಪ್ರಪಂಚವನ್ನು ಸೃಷ್ಟಿ ಮಾಡುವ ಸಾಮರ್ಥ್ಯವುಳ್ಳ ಇಚ್ಛೆ ಮಾತ್ರದಿಂದ ಅಘಟ್ಟ ಘಟನಾ ಸಾಮರ್ಥ್ಯ ಉಳ್ಳ ಆ ಭಗವಂತನನ್ನು ಮೀರುವವರು ಯಾರು? ಯಾರೂ ಇಲ್ಲ. ಜಗತ್ತಿನಲ್ಲಿ ಯಾವುದೇ ನಡೆದರೆ ಅದು ಅವನ ಇಚ್ಛೆಯಂತೆ. ಅವನ ಇಚ್ಛೆಗೆ ವಿರುದ್ಧವಾಗಿ ಇನ್ನೊಂದು ಇಚ್ಛೆ ಅನ್ನುವುದೇ ಲೋಕದಲ್ಲಿ ಇಲ್ಲ. ಇಚ್ಛೆ ಪಟ್ಟರೂ ಆ ಇಚ್ಛೆಯ ವ್ಯಾಪಾರ ಆದ್ದರಿಂದ ಆಗಬೇಕಾದ ಪರಿಣಾಮ ಯಾವುದು ಆಗಲಾರದು. ಏನು ಆಗುತ್ತದೋ ಅವನ ಇಚ್ಛೆಯಿಂದ, ಅದನ್ನು ಮೀರಿ ನಡೆಯುವವರು ಇನ್ನೊಬ್ಬರಿಲ್ಲ ಅಂತ ಹೇಳ್ತಾ ಅದಕ್ಕೊಂದು ದೃಷ್ಟಾಂತದ ಕಥೆಯನ್ನು ಹೇಳ್ತಾರೆ. ಯುವತಿ ವೇಷದಿ ಹಿಂದೆ ಗೌರೀಧವನ ಮೋಹಿಸಿ ಕೆಡಿಸಿ ಉಳಿಸಿದ ಇವನ ಮಾಯವ ಗೆಲುವನಾವನು ಅಂತ. ಭಗವಂತ ಯುವತಿ ವೇಷದಿಂದ ಗೌರೀಧವ ಪಾರ್ವಪತಿ ಪಾರ್ವತೀಪತಿ ಶಿವನನ್ನು ಮೋಹಿಸಿದ ಕಥೆಯನ್ನು ಹೇಳ್ತಾರೆ. ಯಾವಾಗ ಅವನು ಯುವತಿ ವೇಷ ಧಾರಣೆ ಮಾಡಿದ್ದು, ಯಾವಾಗ ಶಿವನನ್ನು ಮೋಹಿಸಿದ್ದು ಯಾವಾಗ, ಅದೇನು ಕಥೆ ಅನ್ನುವುದನ್ನು ನಾವು ಸ್ವಲ್ಪ ತಿಳಿಯಬೇಕಾಗ್ತದೆ. ಶ್ರೀಮದ್ ಭಾಗವತದ ಅಷ್ಟಮ ಸ್ಕಂಧದಲ್ಲಿ ಶುಕಾಚಾರ್ಯರು ಈ ಕಥೆಯನ್ನು ಹೇಳಿದ್ದಾರೆ. ಆರನೆಯ ಚಾಕ್ಷುಷ ಮನ್ವಂತರದಲ್ಲಿ ನಡೆದ ಕಥೆ ಇದು. ನಾವು ಏಳನೆಯ ವೈವಸ್ವತ ಮನ್ವಂತರದಲ್ಲಿ ಇದ್ದೇವೆ. ಹಿಂದಿನ ಮನ್ವಂತರದಲ್ಲಿ ನಡೆದ ಕಥೆ. ದೇವತೆಗಳು ದೈತ್ಯರು ಸೇರಿ ಸಮುದ್ರ ಮಥನ ಮಾಡ್ತಾರೆ. ಸಮುದ್ರ ಮಥನ ಮಾಡುವಾಗ ಅನೇಕ ವಿಧವಾದ ಪದಾರ್ಥಗಳು, ಮೊದಲು ಬಂದದ್ದು ಕಾಲಕೂಟ ವಿಷ, ನಂತರದಲ್ಲಿ ಉಚ್ಚೈಶ್ರವಸ್ಸು ಅನ್ನತಕ್ಕಂತಹ ಕುದುರೆ, ಐರಾವತ ಅನ್ನುವ ಆನೆ, ಕೌಸ್ತುಭಮಣಿ, ಹೀಗೆ ಅನೇಕ ಪದಾರ್ಥಗಳ ಸೃಷ್ಟಿಯಾಯಿತು. ಯಾವುದನ್ನೂ ಬಯಸತಕ್ಕದ್ದಲ್ಲ ಅಂತ ಭಗವಂತ ದೇವತೆಗಳಿಗೆ ಆಜ್ಞೆ ಮಾಡಿಬಿಟ್ಟಿದ್ದ. ಕಡೆಗೆ ಲಕ್ಷ್ಮೀದೇವಿ ಅವತರಿಸಿ ಬರ್ತಾಳೆ ಸಮುದ್ರ ಮಥನ ಮಾಡುವಾಗ. ಅದಾದ ನಂತರದಲ್ಲಿ ಧನ್ವಂತರಿ ರೂಪದಿಂದ ಭಗವಂತ ತಾನೇ ಅಮೃತ ಕಲಶವನ್ನು ಹಿಡಿದು ಬರ್ತಾನೆ. ಜ್ಞಾನಂ ಸುಧಾ ಕಲಶಮೇವಚ ಸಂದಧಾನಂ ಅಂತಾರೆ ಆಚಾರ್ಯರು. ಒಂದು ಕೈಯಲ್ಲಿ ಜ್ಞಾನ ಮುದ್ರೆ, ಒಂದು ಕೈಯಲ್ಲಿ ಅಮೃತ ಕಲಶ ಹಿಡಿದು ಸ್ವತಃ ಸ್ವತಃ ಭಗವಂತ ಧನ್ವಂತರಿ ರೂಪನಾಗಿ ಆ ಅಮೃತ ಕಲಶವನ್ನು ಹಿಡಿದು ಬರ್ತಾನೆ.
ಅಮೃತ ಕಲಶವನ್ನು ಹಿಡಿದು ಬಂದಾಗ ದೈತ್ಯರು ಆ ಅಮೃತ ನಮಗೆ ದಕ್ಕಬೇಕು, ದೇವತೆಗಳಿಗೆ ದಕ್ಕಬಾರದು, ನಾವೇ ಅಮೃತ ಪ್ರಾಶನ ಮಾಡಿ ಬಲಿಷ್ಠರಾಗಿ ದೇವತೆಗಳನ್ನು ಹೊಡೆದೋಡಿಸಿ ನಾವೇ ಸ್ವರ್ಗವನ್ನು ಆಳಬೇಕು ಅನ್ನುವ ದುರ್ಬುದ್ಧಿಯಲ್ಲಿ ಅಮೃತ ಕಲಶ ಹಿಡಿದು ಬಂದ ಆ ಧನ್ವಂತರಿಯ ಕೈಯಲ್ಲಿ ಇರತಕ್ಕಂತಹ ಅಮೃತ ಕಲಶವನ್ನು ದೈತ್ಯರು ಅಪಹರಿಸಿಕೊಂಡು ಓಡಿಬಿಡ್ತಾರೆ. ದೇವತೆಗಳು ಕಂಗಾಲು. ಇಷ್ಟೆಲ್ಲ ಶ್ರಮಪಟ್ಟು ಅಮೃತ ಪ್ರಾಶನ ಭಗವಂತ ನಮಗೆ ಮಾಡಿಸ್ತಾನೆ ಅಂದುಕೊಂಡ್ರೆ ಅಮೃತ ಕಲಶ ದೈತ್ಯರ ಪಾಲಾಯಿತು, ಇನ್ನು ನಮಗೆ ಅಮೃತ ಇಲ್ಲ ಅಂತ ದಿಗ್ಭ್ರಮೆಯಾದಾಗ ಭಗವಂತ ತಾನು ಯುವತಿ ವೇಷವನ್ನು ಆಗ ಧರಿಸ್ತಾನೆ. ಮೋಹಿನಿ ಅನ್ನತಕ್ಕಂತಹ ರೂಪ, ಅದ್ಭುತವಾದ ಅವನ ರೂಪವೇ ಅದ್ಭುತ. ಅವನು ಯುವತಿ ವೇಷ ಧರಿಸಿದರೂ ಅಷ್ಟೇ, ಅವನು ಬಾಲಕನ ವೇಷ ಧರಿಸಿದರೂ ಅಷ್ಟೇ, ತರುಣ ರೂಪ ಧರಿಸಿದರೂ ಅಷ್ಟೇ, ಯಾವ ರೂಪವಾದರೂ ಕೂಡ ಶಾಸ್ತ್ರಕಾರರು ಭಗವಂತನ ರೂಪದ ಬಗ್ಗೆ ಹೇಳುವಾಗ ಅದ್ಭುತಂ ಅಂತಲೇ ಹೇಳ್ತಾರೆ. ಅದು ಅದ್ಭುತವಾದ ರೂಪ, ಆಶ್ಚರ್ಯಕರವಾದ ರೂಪ. ಅಂತಹ ಸ್ತ್ರೀ ವೇಷವನ್ನು ಧರಿಸಿ ಮೋಹಿನಿಯ ರೂಪದಿಂದ ಆ ದೈತ್ಯರು ಓಡುವ ಸಮ್ಮುಖದಲ್ಲಿ ತಾನು ಬರ್ತಾನೆ. ಆಗ ದೈತ್ಯರು ಆ ಮೋಹಿನಿಯ ರೂಪವನ್ನು ನೋಡಿ ಮೋಹಿಸಿ ಆ ಅಮೃತ ಕಲಶವನ್ನು ಮೋಹಿನಿಯ ಕೈಯಲ್ಲಿ ಕೊಡ್ತಾರೆ. ನೀನು ಇದನ್ನು ನಮಗೆ ಸಮವಾಗಿ ಹಂಚಬೇಕು. ನಾನು ಮೊದಲು, ನಾನು ಮೊದಲು, ನಾ ಅಪಹರಿಸಿ ತಂದಿದ್ದೇನೆ, ನಾನು ಮೊದಲು ಪಾನ ಮಾಡ್ತೇನೆ, ನಾನು ದೊಡ್ಡವ, ನಾನು ಮೊದಲು ಪಾನ ಮಾಡ್ತೇನೆ, ನಾನು ಬಲಿಷ್ಠ, ನಾನು ಮೊದಲು ಪಾನ ಪಾನ ಮಾಡ್ತೇನೆ. ಕೈಯಲ್ಲಿ ಅಮೃತ ಕಲಶ ಇದೆ, ಪಾನ ಮಾಡಲಿಕ್ಕಾಗಿಲ್ಲ ದೈತ್ಯರಿಗೆ. ಜಗಳ ಪರಸ್ಪರವಾಗಿ, ನಾನು ಮೊದಲು, ನಾನು ಮೊದಲು, ಯಾರೂ ಕುಡಿಯಲಿಲ್ಲ. ಆಗ ಮೋಹಿನಿಯನ್ನು ನೋಡಿ ಮೋಹಿನಿಯ ಕೈಯಲ್ಲಿ ಕೊಡ್ತಾರೆ, ನೀನು ಈ ಅಮೃತವನ್ನು ನಮಗೆಲ್ಲ ಸಮವಾಗಿ ಹಂಚಬೇಕು. ಮೋಹಿನಿಯ ರೂಪದಲ್ಲಿ ಭಗವಂತ ಮಾತನಾಡುತ್ತಾನೆ, ಅಪರಿಚಿತಳಾದ ನನ್ನ ಕೈಯಲ್ಲಿ ನೀವು ಏನು ವಿಶ್ವಾಸದಿಂದ ಕೊಡ್ತೀರಿ, ವಿಶ್ವಾಸ ಹೇಗೆ ಮಾಡ್ತೀರಿ, ನಾನು ಹಂಚಲಾರೆ. ಆಗ ದೈತ್ಯರೆಲ್ಲ ಒಮ್ಮತದಿಂದ, ನೀನು ಅಪರಿಚಿತ ಅಪರಿಚಿತಳಾದರೂ ಕೂಡ ನಮಗೆ ಅಪಾರವಾದ ವಿಶ್ವಾಸ ನಿನ್ನಲ್ಲಿ. ಕಾರಣ, ನಿನ್ನ ಕೈಯಲ್ಲಿ ಕೊಡ್ತೇವೆ, ವಿಶ್ವಾಸದಿಂದ ಕೊಡ್ತೇವೆ. ನಿನ್ನ ಮನಸ್ಸಿಗೆ ತಕ್ಕಂತೆ ನೀನು ನಮಗೆ ಯಾರಿಗಾದರೂ ಹೇಗಾದರೂ, ಯಾರಿಗೋ ಮೊದಲು ಯಾರಿಗೆ ಆಮ ಆಮೇಲೆಯೋ ಅದು ನಿನ್ನ ಮನಸ್ಸಿಗೆ ಬಿಟ್ಟದ್ದು. ಹೇಗೆ ನೀನು ಹಂಚುತ್ತೀಯೋ ಹಾಗೆ ಅದನ್ನು ನಾವು ಒಪ್ಪುತ್ತೇವೆ, ವಿಶ್ವಾಸದಿಂದ ನಿನ್ನ ಕೈಯಲ್ಲಿ ಕೊಡ್ತೇವೆ. ನೀನೇ ನಮಗೆಲ್ಲ ಅಮೃತವನ್ನು ಹಂಚು ಅಂತ ವಿಶ್ವಾಸದ ಪೂರ್ವಕವಾಗಿ ಮೋಹಿನಿಯ ಕೈಯಲ್ಲಿ ಕೊಟ್ಟಾಗ ಮೋಹಿನಿಯ ರೂಪದಲ್ಲಿದ್ದ ಭಗವಂತ ದೇವತೆಗಳಿಗೆ ಸಂಜ್ಞೆ ಮಾಡಿಬಿಟ್ಟಿದ್ದಾನೆ. ಇವೆಲ್ಲ ಸಾಲು ಹಿಡಿದು ಕೂತ್ಕೊಳ್ರಿ ಅಂತ, ದೈತ್ಯರಿಗೆಲ್ಲ ಕಣ್ಣು ಮುಚ್ಚಿ ಕೂಡ್ರಿ, ನೀವೆಲ್ಲ ಹೀಗೆ ನೋಡ್ತಾ ಇದ್ದರೆ ಯುವತಿಯ ವೇಷದಲ್ಲಿರುವ ನನಗೆ ನಾಚಿಕೆ ಆಗ್ತದೆ, ನೀವು ಕಣ್ಣು ಮುಚ್ಚಿ ಕೂಡಬೇಕು, ನಾನು ಬಂದು ನಿಮಗೆ ಅಮೃತವನ್ನು ನಿಮ್ಮ ಕೈಯಲ್ಲಿ ಹಾಕ್ತೇನೆ, ಕೈ ಮುಂದೆ ಮಾಡಿಕೊಂಡು ಕೂತುಕೊಳ್ಳ್ರಿ, ನಾನು ಹಂಚುತ್ತೇನೆ ಎನ್ನುವುದಾಗಿ ಉಪಾಯದಿಂದ ಹೇಳಿದಾಗ ದೈತ್ಯರು ಕಣ್ಣು ಮುಚ್ಚಿ ಸಾಲು ಹಿಡಿದು ಕುಳಿತಿದ್ದಾರೆ, ಈಚೆ ದೇವತೆಗಳು ಕುಳಿತಿದ್ದಾರೆ. ಮೋಹಿನಿ ಬರುವ ಆ ಗೆಜ್ಜೆಯ ಶಬ್ದಗಳು ದೈತ್ಯರ ಸಮೀಪ ಬಂದಂತೆ. ಆದರೆ ಮೋಹಿನಿ ಅವರು ಕಣ್ಣು ಮುಚ್ಚಿ ಕುಳಿತಾಗ ದೇವತೆಗಳಿಗೆ ಅಮೃತವನ್ನು ಹಂಚಿಬಿಡ್ತಾಳೆ. ಕಣ್ಣು ತೆಗೆದು ನೋಡುವಾಗ ಮೋಹಿನಿಯ ರೂಪದಿಂದ ದೇವತೆಗಳಿಗೆ ಅಮೃತ ಪ್ರಾಶನ ಮಾಡಿಸಿ ಭಗವಂತ ಅದೃಶ್ಯನಾಗಿ ಬಿಟ್ಟಿದ್ದಾನೆ. ಇದು ಚಾಕ್ಷುಷ ಮನ್ವಂತರದಲ್ಲಿ ನಡೆದ ಸಮುದ್ರ ಮಥನದ ಕಥೆ. ಅಮೃತ ಪ್ರಾಶನ ದೇವತೆಗಳಿಗೆ ಭಗವಂತ ಮಾಡಿಸಿದ ಕಥೆ. ಈ ಸಮಯದಲ್ಲಿ ದೇವತೆಗಳಿಗೆ ಅಮೃತವನ್ನು ಹಂಚುವಾಗ ಶಿವ ಅಲ್ಲಿ ಇರಲಿಲ್ಲ. ಮೊದಲು ಬಂದ ಕಾಲಕೂಟಕ್ಕೆ ವಿಷವನ್ನು ಆ ವಿಷಪಾನ ಮಾಡಿ ನಂಜುಂಡ ಅಂತ ಅನಿಸಿಕೊಂಡು, ವಿಷಕಂಠ ಅಂತ ಅನಿಸಿಕೊಂಡು ಕೈಲಾಸ ಪರ್ವತಕ್ಕೆ ಹೊರಟೋಗಿದ್ದ ಶಿವ. ಭಗವಂತ ಈ ಯುವತಿ ವೇಷದಿಂದ ತಾನು ಅಮೃತಪ್ರಾಶನ ಮಾಡಿಸಿದ ಕಥೆಯನ್ನು ಕೇಳಿದ ಶಿವನಿಗೆ ಆ ಮೋಹಿನಿಯ ರೂಪ ನೋಡಬೇಕು ಅನ್ನತಕ್ಕಂತಹ ತವಕ. ಅದಕ್ಕಾಗಿ ಒಮ್ಮೆ ಪಾರ್ವತಿ ಸಮೇತನಾಗಿ ಅಮುಕ್ತ ಸ್ಥಾನವಾದ ವೈಕುಂಠವನ್ನು ಕುರಿತು ಬಂದು ಭಗವಂತನನ್ನು ಪ್ರಾರ್ಥಿಸ್ತಾನೆ. ಮೋಹಿನಿಯ ರೂಪದಿಂದ, ಅದ್ಭುತವಾದ ಆ ರೂಪದಿಂದ ದೇವತೆಗಳಿಗೆ ಅಮೃತ ಪ್ರಾಶನವನ್ನು ಮಾಡಿಸಿದೆಯಂತೆ. ಆ ರೂಪ ನಾನು ನೋಡಲಿಲ್ಲ, ಆ ರೂಪ ನಾನು ನೋಡಬೇಕು, ನನಗೆ ಆ ರೂಪ ತೋರಿಸು. ಭಗವಂತನಕ್ಕೂ ಮಾತನಾಡಿದ. ಅದು ಮೋಹಕ ರೂಪ, ದೈತ್ಯರನ್ನು ಮೋಹಿಸುವುದಕ್ಕಾಗಿಯೇ ಧಾರಣೆ ಮಾಡಿದ ರೂಪ. ಅದನ್ನು ತಗೊಂಡು ಏನು ಮಾಡ್ತಿದ್ದಿ? ಶಿವ ಹಠ ಹಿಡಿದ, ನಾನು ಆ ರೂಪ ನೋಡಬೇಕು, ನನಗೆ ಆ ರೂಪವನ್ನು ತೋರಿಸು ಅಂತ. ಆಗ ಭಗವಂತ ಅವರಿಗೊಂದು ದೃಶ್ಯವನ್ನು ತೋರಿಸ್ತಾನೆ. ಇದ್ದಕ್ಕಿದ್ದ ಹಾಗೇನೆ ದೊಡ್ಡ ಸುಂದರವಾಗಿರತಕ್ಕಂತಹ ಉದ್ಯಾನವನ. ಆ ಉದ್ಯಾನವನದಲ್ಲಿ ಒಬ್ಬ ಯುವತಿ ಚೆಂಡಾಡ್ತಾ ವೈಯಾರದಿಂದ ಬರುವ ಆ ಯುವತಿ ರೂಪವನ್ನು ಶಿವ ನೋಡುತ್ತಾನೆ. ಪಾರ್ವತಿ ಸಮೇತನಾಗಿ ನಿಂತಿದ್ದರೂ ಕೂಡ ಪಾರ್ವತಿ ಸಮೀಪದಲ್ಲಿದ್ದಾಳೆ ಅನ್ನುವರನ್ನು ಲೆಕ್ಕಿಸದೆ ಆ ಯುವತಿ ರೂಪವನ್ನು, ಭಗವಂತನ ಮೋಹಿನಿಯ ರೂಪವನ್ನು ನೋಡಿ ಮೋಹಿಸಿ ತಾನು ಮೋಹಿನಿಯನ್ನು ಬೆನ್ನು ಹತ್ತುತ್ತಾನೆ. ಭಗವಂತ ಹೀಗೆ ಮೋಹಿಸಿದ, ಅವನ ಮಾಯೆಗೆ ಬಳಗಾಗದವರು ಯಾರು ಅಂತ ದಾಸರು. ಶಿವನು ಕಾಮಹರ, ಅವನು ಹಿಂದೆ ಅವನು ಕಾಮಹರ ಕೈಲಾಸ ಮಂದಿರ, ಕಾಮನನ್ನೇ ಸುಟ್ಟವ. ಆದರೂ ಮನಸ್ಸು ಸ್ಖಲಿತವಾಗಿ ಆ ಯುವತಿಯನ್ನು ಬೆನ್ನಹತ್ತಿ ಹೋಗುತ್ತಾನೆ. ಹೋಗುವಾಗ ಸ್ಖಲಿತವಾದ ವೀರ್ಯ ಭೂಮಿಯಲ್ಲಿ ಬಿದ್ದಾಗ ಎಲ್ಲಿ ಬಿಟ್ಟು ಅಲ್ಲೆಲ್ಲ ಜ್ಯೋತಿರ್ಲಿಂಗಗಳಾದವು ಅನ್ನುವಂತೆ ಹೇಳ್ತಾರೆ. ನಂತರದಲ್ಲಿ ಆ ಯುವತಿಯನ್ನು ಸಮೀಪದಲ್ಲಿ ಹೋಗಿ ಆಲಿಂಗಿಸ್ತಾನೆ. ಆಲಿಂಗಿಸಿ ನೋಡುವಾಗ ಭಗವಂತ ಶಂಖಚಕ್ರ ಗದಾ ಪದ್ಮಧಾರಿಯಾಗಿ ನಿಂತಿದ್ದಾನೆ. ಹೀಗೆ ಶಿವನನ್ನೂ ಮೋಹಿಸಿದ ರೂಪ, ಕಾಮಹರನನ್ನೂ ಮೋಹಿಸಿದ ರೂಪ. ನಂತರದಲ್ಲಿ ನಾಚಿದ, ನಿನ್ನ ಮಾಯೆ, ನಿನ್ನ ಇಚ್ಛೆ ವಿಚಿತ್ರವಾದದ್ದು, ಯಾರು ಗೆದ್ದಾರು ನಿನ್ನ ಮಾಯೆಯನ್ನು ಅಂತ ಶಿವ ತಾನಂತಾನೆ ಈ ಮಾತನ್ನು. ಆ ಮಾತನ್ನೇ ಇಲ್ಲಿ ದಾಸರು ಬರೀತಾರೆ, ಇವನ ಮಾಯವ ಗೆಲುವನಾವನು. ಹೀಗೆ ಅವನಿಗೆ ಅನುಗ್ರಹಿಸ್ತಾನೆ, ಪಾರ್ವತಿ ಸಮೇತವಾಗಿ ಕೈಲಾಸಕ್ಕೆ ಕೊಟ್ಟು ಕಳಿಸುತ್ತಾನೆ. ಹೀಗೆ ಅವನ ಮನಸ್ಸನ್ನು ತಾನು ಮೋಹಿಸುವಂತೆ ಮಾಡಿ ನಂತರದಲ್ಲಿ ಪುನಃ ತನ್ನ ನಿಜರೂಪವನ್ನು ತೋರಿಸಿ ಅನುಗ್ರಹಿಸ್ತಾನೆ. ಹೀಗೆ ಹಿಂದೆ ಗೌರೀಧವನ ಮೋಹಿಸಿ ಅವನ ಮನಸ್ಸನ್ನು ಸಡಿಲು ಮಾಡಿ ಕೆಡಿಸಿ ಮತ್ತೆ ಉತ್ತಮವಾದ ಜ್ಞಾನವನ್ನು ಕೊಟ್ಟು ಉಳಿಸಿದ, ಸಂರಕ್ಷಣೆ ಮಾಡಿದ ಈ ಭಗವಂತನ ಮಾಯೆ ರುದ್ರಾದಿ ದೇವತೆಗಳೇ ತಿಳಿಯಲಾರರು. ಅವನ ಮಹಿಮೆಯನ್ನು ತಿಳಿಯದೇ ಅವರು ಈ ರೀತಿಯಾಗಿ ಅವನ ವಶರಾಗತಕ್ಕಂಥವರಾಗ್ತಾರೆ ಎಂದಾಗ ಕಾಮಹರನ ಅವಸ್ಥೆಯೇ ಈ ರೀತಿಯಾದರೆ ನಮ್ಮದೆಲ್ಲ ಯಾವ ಗತಿ? ನಾವೇನು ಅವನ ಮಾಯೆ ಮಾಯೆಯನ್ನು ತಿಳಿದೇವು ಅನ್ನುವ ಅರ್ಥದಲ್ಲಿ ಈ ವಿಚಾರವನ್ನು, ಈ ಕಥೆಯನ್ನು ಇಟ್ಟುಕೊಂಡು ಹೀಗೆ ಅದನ್ನು ಸಮನ್ವಯ ಮಾಡ್ತಾರೆ ಜಗನ್ನಾಥದಾಸರು. ಯುವತಿ ವೇಷದಿ ಹಿಂದೆ ಗೌರೀಧವನ ಮೋಹಿಸಿ ಕೆಡಿಸಿ ಉಳಿಸಿದ ಇವನ ಮಾಯವ ಗೆಲುವನಾವನು ಈ ಜಗತ್ರಯದಿ ಎನ್ನುವುದಾಗಿ ಅಪಾರವಾದ ಅವನ ಇಚ್ಛೆಯೇ ಇಚ್ಛೆ ಜಗತ್ತಿನಲ್ಲಿ ನಡೆಯತಕ್ಕಂಥದ್ದು ಅವನ ಇಚ್ಛೆಯ ವ್ಯಾಪಾರಗಳು ಅನ್ನುವಂತೆ ಅವನ ಮಹಿಮೆಯನ್ನು ತಿಳಿಸಿ ಹೇಳಿದ್ದಾರೆ ಈ ಪದ್ಯದಲ್ಲಿ. ಮಧ್ವೇಶಾರ್ಪಣಮಸ್ತು.